Welcome back to my channel. ಈ ದಿನವೇ ಅಮೃತ ಸಿದ್ಧಿ ಯೋಗ ತುಂಬ ವಿಡಿಯೋಗಳಲ್ಲೂ ಕೂಡ ನಾನು ಹೇಳ್ಕೊಳ್ತಾ ಬಂದಿದ್ದೀನಿ. ಸಾಕಷ್ಟು ಜನಕ್ಕೆ ಅವರವರ ಅನುಕೂಲಕ್ಕೆ ತಕ್ಕಂತೆ ಒಂದು ಪರ್ಚೇಸ್ ಮಾಡ್ಕೊಳ್ತಾರೆ ಸ್ನೇಹಿತರೆ. ವೆಹಿಕಲ್ಸ್ ಇರ್ಬೋದು, ಪ್ರಾಪರ್ಟಿ, ಒಡವೆಗಳು ಏನೇ ಇರಬಹುದು, ಬೆಲೆ ಬಾಳುವ ವಸ್ತುಗಳನ್ನ ಕೊಂಡ್ಕೊಂಡು ಈ ದಿನ ಮನೆಗೆ ಬಂದರೆ ಅದು ನಮಗೆ ಇನ್ನಷ್ಟು ಡಬಲ್ ಆಗುತ್ತೆ, ಭಾಗ್ಯ ತಂದುಕೊಡುತ್ತೆ, ಮನೆ ತುಂಬ ಸಮೃದ್ಧಿ ತುಂಬಿರುತ್ತೆ ಅಂತಂದ್ಬಿಟ್ಟು. ಆದರೆ ತಗೊಂಡು ಬರೋರ್ಗೆ ಮಾತ್ರ ಒಳ್ಳೆಯದಾಗುತ್ತಾ, ತಗೊಳೋದಕ್ಕೆ ಆಗಲ್ಲ ಅನ್ನೋರು ಅವ್ರಿಗೆ ಒಳ್ಳೇದಾಗಲ್ವಾ ಅನ್ನೋದು ಕೂಡ ಇರುತ್ತೆ. ತಪ್ಪದೇ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಕೊಂಡ್ಕೊಂಡು ಬರೋದು ಅವರ ಒಂದು ನಂಬಿಕೆ ಹಾಗೂ ಆ ದಿನ ತುಂಬ ಶುಭದಾಯಕವಾಗಿರುತ್ತೆ, ನಮಗೆ ಇನ್ನಷ್ಟು ಒಳ್ಳೆಯದನ್ನು ಮಾಡುತ್ತೆ. ಆದರೆ ಏನು ಮಾಡೋದಕ್ಕಾಗಲಿಲ್ಲ ಅನ್ನೋರು ಕೂಡ ಸರಳ ವಿಧಾನದಲ್ಲೇ ಈ ದಿನ ನಾನು ಒಂದು ಮಂತ್ರನ ಶೇರ್ ಮಾಡ್ತಾ ಇದ್ದೀನಿ. ತಾಯಿಯ ಮೂಲ ಮಂತ್ರ, ತುಂಬ ಶಕ್ತಿದಾಯಕವಾದ ಒಂದು ಮಂತ್ರ ಸ್ನೇಹಿತರೆ. ಇದನ್ನು ನೀವು ಯಾವ ಜಾಗದಲ್ಲಾದರೂ ಪಠಿಸಬಹುದು. ಅದಕ್ಕೂ ಮುಂಚೆ ಇಲ್ಲಿ ಅನುಪಮ ಶ್ರೀನಿವಾಸ್ ಅಂತಂದ್ಬಿಟ್ಟು, ಅಕ್ಕ ನನ್ನ ಗಂಡನಿಗೆ job permanent and salary increment ಆಗಿದೆ, ಹಾಗೆ ನನ್ನ ಮಗಳು ಬಿ ಇ ಫಸ್ಟ್ ಸೆಮ್ನಲ್ಲಿ ಏಯ್ಟಿ ತ್ರೀ ತೆಗೆದಿದ್ದಾಳೆ, ಎಲ್ಲ ವಾರಾಹಿ ದೇವಿ ಅಮ್ಮನ ಕೃಪೆ ಅಂತ ಹೇಳಿದ್ದಾರೆ. ತುಂಬ ಸಂತೋಷ ಆಯಿತು ಸಿಸ್ಟರ್. ಇದೇ ರೀತಿ ನಿಮ್ಮ ಕುಟುಂಬದ ಮೇಲೆ ಆ ತಾಯಿಯ ಆಶೀರ್ವಾದ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಯಾಕಂದರೆ ನಿಮ್ಮ ಗಂಡನಿಗೆ ಒಳ್ಳೆ ಸ್ಯಾಲ್ರಿ ಹಾಗೆ ಪರ್ಮನೆಂಟ್ ಆಗಿದೆ ಅಂತ ನೀವು ತುಂಬ ಸಂತೋಷದ ವಿಷಯನ ಶೇರ್ ಮಾಡ್ಕೊಂಡಿದ್ದೀರಾ. ಆ ತಾಯಿಯ ಆಶೀರ್ವಾದ ಹೀಗೆ ಇರಲಿ, ಯಾಕಂದರೆ ನಿಮ್ಮ ಮಗಳ ಜೀವನ ಕೂಡ ತುಂಬ ಉಜ್ವಲವಾಗಿರಲಿ ಅಂತ ನಾನು ಕೂಡ ಆಶಿಸ್ತೀನಿ. ಎಲ್ರಿಗೂ ಅಷ್ಟೇ ಸ್ನೇಹಿತರೆ, ಅವರ ಸಂಸಾರ, ಮನೆ, ಮಗು ಎಲ್ಲರೂ ಚೆನ್ನಾಗಿರಬೇಕು. ನಾವು ಕೂಡ ಸಮಾಜದಲ್ಲಿ ಉತ್ತಮ ಸ್ಥಾನದಲ್ಲಿರಬೇಕು, ನಮ್ಮನ್ನು ಬೇರೆಯವರು ಗುರ್ತು ಹಿಡಿಬೇಕು, ಅದೇ ಥರ ನಾವು ಚೆನ್ನಾಗಿ ಬೆಳಿಬೇಕು ಅನ್ನುವ ಆಸೆ ತುಂಬ ಇರುತ್ತೆ. ಆದರೆ ಕೆಲವೊಂದು ಸಮಯದಲ್ಲಿ ನಾವು ಏನೇ ಮಾಡಿದ್ರೂ ನಮ್ಮ ಜೀವನದಲ್ಲಿ ಏಳಿಗೆ ಅನ್ನೋದು ನಾವು ಕಾಣ್ತಾ ಇರಲ್ಲ. ಅದಕ್ಕೆ ನಾವು ಒಂದು ಸ್ವಲ್ಪ ಸಣ್ಣ ಪುಟ್ಟ ತಪ್ಪುಗಳು ಗೊತ್ತಿಲ್ಲದೆ ಮಾಡ್ಕೊಳ್ತಾ ಇರ್ತೀವಿ. ಅದನ್ನು ಸರಿಪಡಿಸ್ಕೊಂಡ್ರೆ ನಾವು ಕೂಡ ಚೆನ್ನಾಗಿರಬಹುದು. ಇಲ್ಲಿ ನೀವು ಜೇನುತುಪ್ಪನ ನೋಡ್ತಾ ಇದ್ದೀರಾ ಸ್ನೇಹಿತರೆ. ಹೌದು, ಜೇನುತುಪ್ಪ ಬಂದು ವಾರಾಹಿ ದೇವಿಗೆ ತುಂಬ ಪ್ರಿಯವಾದ ವಸ್ತು. ಇದು ನಿಮ್ಮ ಮನೆಯಲ್ಲಿದ್ದರೂ ತೊಂದರೆ ಇಲ್ಲ, ತಗೊಂಡು ಬಂದಾದರೂ ನೀವು ಈ ದಿನ ಮಾಡ್ತೀವಿ ಅನ್ನೋದಾದ್ರೂ ಪರವಾಗಿಲ್ಲ. ಮಾಡೋದು ಏನೂ ಇಲ್ಲ ಸ್ನೇಹಿತರೆ. ಚಿಕ್ಕ ಬಾಟ್ಲು ತಗೊಂಡು ಬಂದು ನೀವು ಒಂದು ಸ್ವಲ್ಪ ತಾಯಿ ಮುಂದೆ ನೈವೇದ್ಯ ಅನ್ನೋ ಥರ ಇಟ್ಬಿಡಿ. ಆಮೇಲೆ ಬಹುಭಾಸಿನಿ ಬಹು ಬಾಸಿನಿ ಇದು ತಾಯಿಯ ಮೂಲ ಮಂತ್ರ ಸ್ನೇಹಿತರೆ. ಏನೇ ಕಠಿಣವಾದ ಸಮಸ್ಯೆಗಳು ಇರಬಹುದು, ಯಾವ ತೊಂದರೆನೇ ಇರಬಹುದು, ಹಣಕಾಸಿನ ಸಮಸ್ಯೆ ಇರಬಹುದು, ಆರೋಗ್ಯ ಸಮಸ್ಯೆ, ಮನೆ ಕಟ್ಟಬೇಕು ಅನ್ನುವ ಆಸೆ, ಬಾಡಿಗೆ ಮನೆಯಲ್ಲೇ ಇದ್ದೀವಿ, ಬಾಡಿಗೆ ಮನೆ ಮತ್ತೆ ನಾವು ಬೇರೆದು ಯಾವುದಾದ್ರೂ ನೋಡ್ಕೊಂಡು ಹೋಗೋಣ ಅಂದರೂ ಕೂಡ ನಮಗೆ ಬದಲಾವಣೆ ಮಾಡೋದಕ್ಕೆ ಆಗ್ತಾನೆ ಇಲ್ಲ, ಎಷ್ಟು ವರ್ಷದಿಂದ ಇದೇ ಮನೆಯಲ್ಲೇ ಇದ್ದೀವಿ, ಓನರ್ ಅವ್ರ ಕೈಯಲ್ಲೆಲ್ಲನೂ ಒಂಥರ ಕಿರಿಕಿರಿ ಬೈಸ್ಕೊಂಡು ಈ ಥರ ಸಾಕಷ್ಟು ಕಂಪ್ಲೇಂಟ್ಸ್ ಇರುತ್ತೆ ಸ್ನೇಹಿತರೆ. ಅದನ್ನೆಲ್ಲ ಮತ್ತೆ ವಿಮುಕ್ತಿ ಹೊಂದಿಸ್ಕೊಳ್ಳೋದಕ್ಕೆ ನಾವು ಹಾಗೆ ನಮ್ಮ ಒಂದು ಕೆಲಸ ನಾವು ಏನು ಮಾಡ್ತಾ ಇರ್ತೀವಿ ಆ ಕೆಲಸದಲ್ಲೇ ಉತ್ತಮ ಸ್ಥಾನದಲ್ಲಿ ನಾವು ಇರಬೇಕು. ವಿದ್ಯಾಭ್ಯಾಸ ಮಾಡ್ತಾಯಿದ್ರೆ ಒಳ್ಳೆ ಮಟ್ಟದಲ್ಲಿ ವಿದ್ಯಾಭ್ಯಾಸ ಮಾಡಬೇಕು, ಕೆಲಸ ಒಳ್ಳೆಯ ಒಂದು ಕೆಲಸನ ನಾವು ಕೈಗೆತ್ಕೊಳ್ಬೇಕು. ಈ ರೀತಿ ತುಂಬ ಕನಸನ್ನು ಕಂಡಿರ್ತೀರ. ಆ ಕನಸು ಈ ಒಂದು ಅಮೃತಗಳಿಗೆ ಅಂತ ಏನು ಹೇಳ್ತಾ ಇದ್ದೀನಿ, ಈ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿ. ಬೆಳಗ್ಗೆ ನಮಗೆ ಆರು ಮೂವತ್ತೊಂದಕ್ಕೆ ಪ್ರಾರಂಭ ಆಗಿಬಿಟ್ಟಿದೆ. ನೀವು ಈ ವಿಡಿಯೋ ಮಧ್ಯಾಹ್ನ ಅಷ್ಟರಲ್ಲಿ ನೋಡಿದ್ರೂ ನೀವು ಮಾಡ್ಕೊಳ್ಬಹುದು. ಯಾಕಂದರೆ ಇದಕ್ಕೆ ಈ ದಿನ ನಾಲ್ಕು ಮೂವತ್ತರವರೆಗೂ ಇರೋದ್ರಿಂದ ಅಷ್ಟರ ಒಳಗೆ ನೀವು ಮಾಡಿಕೊಂಡ್ರೆ ತುಂಬ ನೀವು ಅಂದ್ಕೊಂಡಿರೋ ಕೆಲಸಗಳೆಲ್ಲನೂ ನಿರ್ವಿಘ್ನವಾಗಿ ನೆರವೇರುತ್ತೆ ಸ್ನೇಹಿತರೆ. ಇಷ್ಟು ಸರಳವಾಗಿ ನೀವು ಮಾಡಿಕೊಂಡಿದ್ದೆ ಆದರೆ ಎಷ್ಟು ಸಾರಿ ಆದರೂ ನೀವು ಹನ್ನೊಂದು ಬಾರಿ ಕನಿಷ್ಠ ಪಕ್ಷ ಮಂತ್ರನ ಹೇಳ್ಕೊಳ್ಳೋದು. ಆಮೇಲೆ ಆ ನೈವೇದ್ಯನ ಮನೆಯವರೆಲ್ಲ ತಗೊಳ್ಳಿ. ಇಷ್ಟೇ ಸರಳವಾಗಿ ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.